ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಚೇಳೂರಿನಲ್ಲಿ ಟೈಲರಿಂಗ್ ಮತ್ತು ಬ್ಯೂಟಿಷಿಯನ್ ತರಬೇತಿ ಪಡೆದ ಹೆಣ್ಣು ಮಕ್ಕಳಿಗೆ ಪ್ರಮಾಣ ಪತ್ರ ವಿತರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. Tumakuru ಜಿಲ್ಲೆ ಗುಬ್ಬಿ ತಾಲೂಕಿನ ಚೇಳೂರು ಗ್ರಾಮದಲ್ಲಿ ಸಂಜೀವಿನಿ ಯುವಜನ ಸಂಘ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಚೇಳೂರು ಗ್ರಾಮದ ಡ್ರೀಮ್ ಕಂಪ್ಯೂಟರ್ ಕೇಂದ್ರದಲ್ಲಿ ನಡೆದ ಟೈಲರಿಂಗ್ ಮತ್ತು ಬ್ಯೂಟಿಷಿಯನ್ ತರಬೇತಿ ಪಡೆದವರಿಗೆ ಪ್ರಮಾಣ ಪತ್ರ ವಿತರಿಸುವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೆಣ್ಣು ಮಕ್ಕಳಿಗೆ 30 ದಿನಗಳ ತರಬೇತಿ ಕಾರ್ಯಕ್ರಮ ನೀಡಿ ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ಸಂಜೀವಿನಿ ಯುವಜನ ಸಂಘ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ತುಮಕೂರು ಜಿಲ್ಲೆ ವತಿಯಿಂದ ಯಶಸ್ವಿಯಾಗಿ ಅವರ ಮುಂದಿನ ಜೀವನದಲ್ಲಿ ತನ್ನ ಸ್ವಂತ ಬೆಂಬಲದಿಂದಲೇ ಜೀವನವನ್ನು ಆರಂಭಿಸಬಹುದು ಎಂದು ತಿಳಿಸಿದರು. ಹಾಗೆಯೇ ನಿರುದ್ಯೋಗ ಸಮಸ್ಯೆಯನ್ನು ಸಹ ಕಡಿಮೆ ಮಾಡಬಹುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಸಂಜೀವಿನಿ ಯುವಜನ ಸಂಘದ ಅಧ್ಯಕ್ಷ ಅನಿಲ್ ಕುಮಾರ್, ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ರಾಜ್ಯಾಧ್ಯಕ್ಷರಾದ CD Krishnamurthy, Tumakuru ಜಿಲ್ಲಾ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಅಧ್ಯಕ್ಷರಾದಂತಹ ಶೇಖ್ ಮೊಹಮ್ಮದ್ ಹಾಗೂ ತುಮಕೂರು ಕಾರ್ಯಾಧ್ಯಕ್ಷರಾದ ರಘುನಂದನ್ TR, Chelur ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯಮ್ಮ, ಡ್ರೀಮ್ ಕಂಪ್ಯೂಟರ್ ತರಬೇತುದಾರರಾದ ಆಶಾ DR, ಸಂಜೀವಿನಿ ಯುವಜನ ಸಂಘದ ಸಲಹಾ ಸಮಿತಿಯ ಅಧ್ಯಕ್ಷರಾದ ಲಲಿತಮ್ಮ, SC Koratagere ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾದ ಭೋಜರಾಜು ಡಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅನಿಲ್ ಕುಮಾರ್ ಅಂತ ಸಂಜೀವನಿ ಯುವಜನ ಸಂಘದ ಅಧ್ಯಕ್ಷ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಾವು 30 ದಿನಗಳ ಉಚಿತ ಟೈಲರಿಂಗ್ ಮತ್ತು ಬ್ಯೂಟಿಷಿಯನ್ ತರಬೇತಿಗೆ ಅನ್ನು ಹಮ್ಮಿಕೊಂಡಿದ್ವಿ. ಇದರ ಭಾಗವಾಗಿ ಇವತ್ತು ಏನು ಬ್ಯೂಟಿಷಿಯನ್ ಮತ್ತು ಟೈಲರಿಂಗ್ ತರಬೇತಿಯನ್ನ 30 ದಿನಗಳ ಕಾಲ ತರಬೇತಿಯನ್ನು ಪಡೆದು ಉತ್ತೀರ್ಣರು ಯಾರಾಗಿದ್ರು, ಯಾವಾಗ ಎಕ್ಸಾಮ್ ಇಟ್ಟಿದ್ರು, ಎಕ್ಸಾಮಲ್ಲಿ ಯಾರು ಪಾಸ್ ಆಗಿದ್ರು, ಪಾಸ್ ಎಲ್ಲ ಆದ್ಮೇಲೆ ಅವ್ರಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮತ್ತು ನಿರುದ್ಯೋಗ ಸಮಸ್ಯೆ ಅತಿ ಹೆಚ್ಚು ಕಾಡ್ತಿದೆ ನಮ್ಮ ದೇಶದಲ್ಲಿ. ನಿರುದ್ಯೋಗ ಸಮಸ್ಯೆ ನಿವಾರಿಸಬೇಕು, ನಮ್ಮ ಕೈಲಾದಷ್ಟು ನಿರ್ವಹಿಸಬೇಕು ಅಂತ ಹೇಳಿ ಸಂಜೀವನಿ ಯುವಜನ ಸಂಘ ಇದೊಂದು ಕಾರ್ಯಕ್ರಮ ಇಟ್ಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ತಾಲೂಕು ಮಟ್ಟದ ಕ್ರೀಡಾಕೂಟ ಆಗಿರ್ಬೋದು, ಮಾದಕ ವ್ಯಸನಗಳ ಬಗ್ಗೆ ಮತ್ತು ಮಹಿಳೆಯರ ಬಗ್ಗೆ ಬಹಳ ಒತ್ತು ಕೊಟ್ಟು ನಮ್ಮ ಸಂಜೀವನಿ ಯುವಜನ ಸಂಘ ಕೆಲಸ ಮಾಡ್ತಾ ಇದೆ.
ಯುವ ಸಂಘ ಚೇಳೂರು, ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ ತುಮಕೂರು ಇವರ ಸಹಯೋಗದೊಂದಿಗೆ ಟೈಲರಿಂಗ್ ಮತ್ತು ಬ್ಯೂಟಿ ಪಾರ್ಲರ್ ತರಬೇತಿ ಪ್ರಮಾಣ ಪತ್ರವನ್ನು ಸಮಾರಂಭ ಇಟ್ಕೊಂಡಿದ್ರು. ಇವತ್ತು ಹೆಣ್ಣು ಮಕ್ಕಳಿಗೆ ಸಹಜವಾಗಿ ತರಬೇತಿ ಮುಖ್ಯ. ಆ ತರಬೇತಿಲಿ 30 ದಿನ ನೀವು ತರಬೇತಿ ತಗೊಂಡಿದ್ದೀರಾ. ಈಗ ನೀವು ತರಬೇತಿ ತಗೊಂಡ ತಕ್ಷಣ ಮುಂದೆ ಏನು ನಾವು ಮಾಡ್ಬೋದು ಅನ್ನೋದನ್ನ ನಿಮ್ಮಲ್ಲೇ ಯಾಲೇ ಟೀಚರ್ಸ್ಗಳು ಹೇಳ್ಕೊಟ್ಟಿದ್ದಾರೆ. ನೀವು ಮುಂದಿನ ದಿನದಲ್ಲಿ ನೀವೇ ಆದಂಥ ಸಂಸ್ಥೆಯನ್ನು ಕಟ್ಕೊಂಡು ನಿಮ್ಮದೇ ಆದ 10 ಜನಕ್ಕೆ ನೀವು ಅಟ್ಲೀಸ್ಟ್ 10 ಜನ ಕಲ್ಸೋಕ್ಕಾಗದಿದ್ರು ಕನಿಷ್ಠ 4 ಜನಕ್ಕಾದ್ರೂ ನೀವು ಉದ್ಯೋಗ ಕಲ್ತಿದ್ದಕ್ಕೆ 4 ಜನಕ್ಕೆ ತರಬೇತಿ ಕೊಡಿ, ನಿಮಗೆ ಎಲ್ಲೋ ಒಂದು ತೃಪ್ತಿ ಸಿಗುತ್ತೆ. ನೀವು ಅವರು 5 ಜನ ಇನ್ನೊಂದು 5 ಜನ ಕಲಿಸ್ತಾರೆ. ಆಗ ಈ ಸಂಜೀವಿನಿ ಈ ತರಬೇತಿ ಇದರಲ್ಲಿ ನೀವು ಕಲ್ತಿದ್ದಕ್ಕೆ ಒಂದು ಜನ್ಮ ಸಾರ್ಥಕ ಆಗುತ್ತೆ ಅಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸಂಜೀವಿನಿ ಯುವಜನ ಸಂಘದ ವತಿಯಿಂದ 30 ದಿನಗಳ ಟೈಲರಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಇವತ್ತು ಟೈಲರಿಂಗ್ ಸರ್ಟಿಫಿಕೇಟ್ ನ ವಿತರಿಸ್ತಿದ್ವಿ. 30 ದಿನಗಳ ಕಾಲ ಯಶಸ್ವಿಯಾಗಿ ಟೈಲರಿಂಗ್ ಟೀಚರ್ ಆಗಿ ವರ್ಕ್ ಮಾಡಿ ಮತ್ತೆ ಬ್ಯೂಟಿಷಿಯನ್ ಅನ್ನು ಹೇಳ್ಕೊಟ್ಟಿದ್ದೀವಿ. ತುಂಬಾ ಯಶಸ್ವಿಯಾಗಿ ಹುಡುಗರಿಗೆ ಹೇಳ್ಕೊಡ್ತಾ ಇನ್ನೂ ಹೆಚ್ಚಿನ ಜನ ಬಂದು ಸಂಪರ್ಕಿಸಿ ಸಂಜೀವಿನಿ ಯುವಜನ ಸಂಘನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಯುವ ಸಂಘ ಚೇಳೂರು ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಇವತ್ತು ಟೈಲರಿಂಗ್ ಮತ್ತು ಬ್ಯೂಟಿಷಿಯನ್ ತರಬೇತುದಾರರಿಗೆ ಪ್ರಮಾಣ ಪತ್ರವನ್ನು ವಿತರಿಸಿದ್ದೇವೆ. ಈ ಪ್ರಮಾಣ ಪತ್ರದಿಂದ ಅವರು ಬಹಳ ಸಾಕಷ್ಟು ಸೌಲಭ್ಯಗಳನ್ನು ಮುಂದಿನ ದಿನಗಳಲ್ಲಿ ಪಡ್ಕೊಳ್ತಾರೆ ಅಂತ ನಾವು ಆಶಯ ಪಡ್ತಾ, ಕೊರಟಗೆರೆ ತಾಲೂಕಲ್ಲೂ ಸಹ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಅದರಿಂದ ಆ ಭಾಗದ ಅಭ್ಯರ್ಥಿಗಳು ನಮಗೊಂದು ಮಾಹಿತಿ ತಿಳಿಸಿದ್ರೆ, ಯಾರಿಗಾದ್ರೂ ಈ ಟೈಲರಿಂಗ್ ಆಗಲಿ ಬ್ಯೂಟಿಷಿಯನ್ ಪಾರ್ಲರ್ ಬಗ್ಗೆ ಅವರಿಗೆ ತರಬೇತಿಯನ್ನು ಕೊಡ್ತೀವಿ. ಬಂದು ನಮ್ಮನ್ನ ಸಂಪರ್ಕಿಸ್ಬೋದು. ನಾವು ತುಮಕೂರು ಕಾರ್ಯಾಧ್ಯಕ್ಷರು ರಘುನಂದನ್ ಅಂತ, ನಮ್ಮ ಫೋನ್ ನಂಬರು ಹಾಕಿರ್ತೀವಿ, ಇದನ್ನ ನೋಡಿ ನಮಗೆ ಮಾಹಿತಿ ತಿಳಿಸಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಸಂಜೀವಿನಿ ಯುವ ಸಂಘ ಚೇಳೂರು, ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ ಇವರ ಸಹೋದರದೊಂದಿಗೆ ಇವತ್ತಿನ ಕಾರ್ಯಕ್ರಮ ಏನಂತ ಹೇಳಿದ್ರೆ, ಈ ಟೈಲರಿಂಗ್ ಮತ್ತೆ ಬ್ಯೂಟಿಷಿಯನ್ 30 ದಿನಗಳ ಕಾಲ ತರಬೇತಿ ನಡೆಸಿರಲಾಗಿತ್ತು ಚೇಳೂರಿನಲ್ಲಿ. ಅದು ಬಂದು ನಮ್ಮ ಅಧ್ಯಕ್ಷರಾದಂತಹ ಅನಿಲ್ ಕುಮಾರ್ ಅವರ ಸಹೋದರದೊಂದಿಗೆ ಇವತ್ತಿನ ದಿನ 6/7/2025ರಂದು 30 ದಿನಗಳ ಕಾಲ, ಅದಕ್ಕೆ ಮುಂಚೆ 30 ದಿನಗಳ ಕಾಲ ಪ್ರೋಗ್ರಾಮ್ ಮಾಡಿ ಟೈಲರಿಂಗ್ ಎಲ್ಲ ಕಲಿಸಿದ್ದಾರೆ, ಬ್ಯೂಟಿಷಿಯನ್ ಕಲಿಸಿದ್ದಾರೆ, ಉದ್ಯೋಗ ಕೊಟ್ಟಿದ್ದಾರೆ. ಆ ಸರ್ಟಿಫಿಕೇಟ್ ಕೂಡ ಇವತ್ತು ನೀಡಲಾಗಿದೆ. ನೀಡಿಸಿ ಅದರಿಂದ ಮುಂದಿನ ದಿನಗಳಲ್ಲಿ ಏನೇನ್ ಮಾಡಬೇಕು, ಆ ಸರ್ಟಿಫಿಕೇಟ್ ತಗೊಂಡ್ಮೇಲೆ ಯೂಸ್ ಏನೇನು ನಡೆಯುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಮಾಹಿತಿನೂ ಕೊಟ್ಟಿದ್ದಾರೆ. ಟೈಲರಿಂಗ್ ಕೋರ್ಸ್ ಕೊಟ್ಟಿರೋರು, ಬ್ಯೂಟಿಷಿಯನ್ ಕೋರ್ಸ್ ಕೊಟ್ಟಿರೋರು ಇವತ್ತು ನಮ್ಮ ಜೊತೆಲಿ ಅನಿಲ್ ಅವರು ಬಂದು ನಮ್ಮ ಸಹೋದರೊಂದಿಗೆ ಸಪೋರ್ಟ್ ಮಾಡಿ ನಿಂತು, ಅವ್ರ ಸಪೋರ್ಟ್ ನಾವು ತಗೊಂಡಿದ್ವಿ. ಅವ್ರು ಏನೇನ್ ಬೇಕು ಪ್ರತಿ ಒಂದಕ್ಕೂ ಸ್ಪಂದಿಸಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರಂತ ಸೋಷಿಯಲ್ ಮೀಡಿಯಾ ಮತ್ತೆ ಪ್ರಿಂಟ್ ಮೀಡಿಯಾದಂತಹ ಕೃಷ್ಣಮೂರ್ತಿ ಸರ್ ಅವರು ಇದ್ದಾರೆ. ಮತ್ತೆ ಡ್ರೀಮ್ ಕಂಪ್ಯೂಟರ್ಸ್ ಆದಂತಹ ಆಶಾ ಮೇಡಮ್ ಅವರು ಕೂಡ ನಮ್ಗೆ ಸಹೋದರೊಂದಿಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಎರಡು ಸಂಘಕ್ಕೂ ಸಪೋರ್ಟ್ ಮಾಡಿ ಏನೇನ್ ಮುಂದಿನ ದಿನಗಳಲ್ಲಿ ಏನೇನ್ ಮಾಡಿಸ್ಬೇಕು ಅದ್ರ ಬಗ್ಗೆ ಸಪೋರ್ಟಿಂಗ್ ಮಾಡ್ತಿದ್ದಾರೆ. ಮತ್ತೆ ನಮ್ಮ ಕಾರ್ಯಾಧ್ಯಕ್ಷರಾದಂತಹ ರಘುನಂದನ್ ಮತ್ತೆ ಭೋಜರಾಜು ಕೊರಟಗೆರೆ ಅವ್ರು ಕೂಡ ನಮ್ಮ ಸಹೋದರೊಂದಿಗೆ ಎನಿ ಟೈಮ್ ಸಪೋರ್ಟ್ ಅಲ್ಲಿ ನಿಂತಿರ್ತಾರೆ, ಬೆನ್ನೆಲುಬಾಗಿ ಬರ್ತಾರೆ. ಎಲ್ಲೋದ್ರು ಏನೇ ಪ್ರೋಗ್ರಾಮ್ ಮಾಡಿ ನಮ್ಮ ಸಂಜೀವಿನಿ ಯುವ ಸಂಘ ಮತ್ತು ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಏನೇ ಪ್ರೋಗ್ರಾಮ್ ಮಾಡಿದ್ರು ಸಹೋದರೊಂದಿಗೆ ಸಪೋರ್ಟ್ ಮಾಡ್ಕೊಂಡು ಬಂದು ನಮ್ಮ ಪ್ರೋಗ್ರಾಮ್ಗಳಿಗೆ ಸಪೋರ್ಟ್ ಮಾಡಿಸ್ತಾರೆ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಏನೇ ಮಾಡ್ಸಕ್ ಹೋದ್ರೆ ಬೇರೆ ಬೇರೆ ಕಾನೂನು ಅರಿವು ಕಾರ್ಯಕ್ರಮಗಳಾಗ್ಲಿ, ಪೋಕ್ಸೋ ಕೇಸ್ ಬಗ್ಗೆ ಆಗ್ಲಿ, ಮಹಿಳಾ ಮತ್ತು ಸಬಲೀಕರಣ ಬಗ್ಗೆ ಆಗ್ಲಿ, ಪ್ರತಿಯೊಂದಕ್ಕೂ ಏನೇ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಸಂಜೀವಿನಿ ಯುವ ಸಂಘದ ಅಧ್ಯಕ್ಷರಿಗೆ ನಾನು ಮಾಹಿತಿ ಕೊಡಿ ಅಂತ ಜನಗಳಿಗೆ ಕೇಳ್ಕೊಂತೀನಿ. ಈ ಚೇಳೂರು ಹೋಬಳಿನಲ್ಲಿ ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ಗಳು ಮಾಡಿಸ್ತಿದ್ದಾರೆ, ಜನಗಳಿಗೆ ಅನುಕೂಲ ಆದಂತ ಸಮಸ್ಯೆಗಳು ಬಗೆಹರಿಸಿ ಕೊಡ್ತಿದ್ದಾರೆ. ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಬಂದಿದ್ರು, ಅವ್ರು ಕೂಡ ಸಪೋರ್ಟ್ಗಳು ಮಾಡ್ತಿದ್ದಾರೆ. ಈ ಲೋಕಲ್ ಅಲ್ಲಿ ಎಲ್ಲಾ ತರದ್ದು ಸಪೋರ್ಟ್ ಮಾಡ್ತಿರುವಂತ ಅನಿಲ್ ಕುಮಾರ್ ಅವ್ರಿಗೆ ತುಂಬಾ ಯೂಸ್ಫುಲ್ ಆಗಿದೆ. ಆ ಉದ್ದೇಶವಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಬರ್ತಾ ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆಗಳು ಈ ಹೋಬಳಿನಲ್ಲಿ, ಗುಬ್ಬಿ ತಾಲೂಕ್ನಲ್ಲಿ ನಮ್ಮ ಅನಿಲ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಏನೇ ಸಮಸ್ಯೆ ಅವ್ರ ಕೈಯಲ್ಲಾದಷ್ಟು ಸಹಾಯನೂ ಮಾಡ್ತಾರೆ. ಬೇರೆ ಕಾನೂನು ಬಗ್ಗೆ ಏನಾದ್ರು ಸಮಸ್ಯೆಗಳಿದ್ರೆ ಅದು ಕೂಡ ಬಗೆಹರಿಸ್ಕೊಡ್ತಾರೆ.
ಸಂಜೀವಿನಿ ಯುವಜನ ಸಂಘ, ಮಾನವ ಹಕ್ಕುಗಳ ತನಿಖಾ ಸಮಿತಿ ತುಮಕೂರು 30 ದಿನಗಳ ಕ್ಯಾಂಪ್ಗಳಲ್ಲಿ ಟೈಲರಿಂಗ್ ಮತ್ತು ಬ್ಯೂಟಿಷಿಯನ್ ತರಬೇತಿಯನ್ನು ನೀಡಿ ಇಷ್ಟು ಮಕ್ಕಳಿಗೆ ಪ್ರಮಾಣ ಪತ್ರವನ್ನು ಈ ದಿನ ವಿತರಣೆ ಮಾಡಲಾಗಿದೆ. ಈ ಸಂಸ್ಥೆಗೆ ತುಂಬು ಹೃದಯದ ಧನ್ಯವಾದಗಳು.
ಸಂಜೀವಿನಿ ಯುವಕರ ಸಂಘ, ನನ್ನ ಹೆಸರು ಜಯಮ್ಮ, ಚೇಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಸಂಜೀವಿನಿ ಯುವಕರ ಸಂಘ ಯುವಜನ ಮತ್ತು ಚೇಳೂರು ರಾಷ್ಟ್ರೀಯ ಮಾನವ ಹಕ್ಕುಗಳ ಸಮಿತಿ ತುಮಕೂರು ಇವರ ಸಹಯೋಗದೊಂದಿಗೆ ಟೈಲರಿಂಗ್ ಮತ್ತು ಬ್ಯೂಟಿ ಪಾರ್ಲರ್ ತರಬೇತಿ ಪ್ರಮಾಣ ಪತ್ರವನ್ನು ವಿತರಿಸಲು ಇವತ್ತು ಸಮಾರಂಭ ಇಟ್ಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಕ್ಕಳು ಚೆನ್ನಾಗಿ ಕಲ್ತು ವಿದ್ಯೆ ಇನ್ನೊಬ್ಬರಿಗೂ ಕಲಿಸ್ಲಿ. ವಿದ್ಯೆಗೇನು ವಯಸ್ಸಿಲ್ಲ, ಯಾವ ಟೈಮಲ್ಲಿ ಬೇಕಾದರೂ ಕಲಿಬೋದು. ಹಾಗಾಗಿ ಹೇಳ ಬಯಸ್ತೇನೆ.